ಮನುಷ್ಯ ಇಲ್ಲ ಅಂದಮೇಲೆ ಅದು ಅಷ್ಟೇ ಬಿಟ್ಟು ಹೋಗುವಂತದ್ದು. ಅದನ್ನ ನಾವೆಲ್ಲರೂ ಕೂಡ ಅದನ್ನು ತಿಳ್ಕೊಂಡು ಅದನ್ನು ಮುಂದುವರ್ಸ್ಕೊಂಡು ಹೋಗುವಂತದ್ದು ಆಗಬೇಕು ಅನ್ನುವಂಥದ್ದನ್ನು ಈ ದಿಸೆಯಲ್ಲಿ ಹೇಳ್ತಾ, ಈಗ ಕುಮಾರ ಮಹಾರಾಜರು ಏನೇನ್ ಮಠದಲ್ಲಿ ಇದ್ದಾರೆ, ಆ ಮಠಕ್ಕೆ ಇಪ್ಪತ್ತೈದು ಲಕ್ಷ ಅನುದಾನವನ್ನು ಆಲ್ರೆಡಿ ಕೊಟ್ಟಿದ್ದೇನೆ, ಅಪ್ರೂವಲ್ ಕೂಡ ಆಗಿದೆ. ತಾವು ದೈವಸ್ಥರು ಎಲ್ಲರೂ ಒಂದು ಮಾತನ್ನು ಕೇಳಿದ್ರಿ, ಇಡೀ ಕ್ಷೇತ್ರದಲ್ಲಿ ಎಲ್ಲಾ ದೇವಸ್ಥಾನಗಳಿಗೆ ಮಠಗಳಿಗೆ ಅನುದಾನವನ್ನು ಕೊಟ್ಟಿದ್ದೀರಿ, ನಂತರ ಸಮುದಾಯ ಭವನಗಳನ್ನು ಕೊಟ್ಟಿದ್ದೀರಿ ಅನ್ನುವಂತ ಮಾತನ್ನು ತಾವು ಹೇಳಿದಿರಿ. ಖಂಡಿತವಾಗ್ಲೂ ಕೂಡ ಶ್ರೀ ತಾಯಿ ಅಜ್ಜಮ್ಮ ದೇವಿಯ ಶಿಲಾಮಂಟಪ ಬಹಳ ಚಲೋ ಕಟ್ಟಿಸ್ತಾ ಇದ್ದೀರಿ, ಬಹಳ ಹೆಮ್ಮೆ ವಿಚಾರ ಅಂತ ನನಗ ಗೊತ್ತಾಯ್ತು. ಹೆಬ್ಬಾರ್ ಅನ್ನುವಂತ, ಹೆಬ್ಬಾರ್ ಅಲ್ಲ ಕಟ್ತಾ ಇರೋದು, ರಾಜಶೇಖರ್ ಹೆಬ್ಬಾರ್ ಅನ್ನುವಂಥವ್ರು ಸುಮಾರು ನನಗ್ ಗೊತ್ತಿದ್ದಂಗೆ ಈಗಾಗ್ಲೇ ಒಂದು ನೂರು ಇನ್ನೂರು ಕೋಟಿ ರೂಪಾಯಿ ಕೆಲಸ ಮಾಡ್ತಾ ಇದ್ದಾರೆ ಬೇರೆ ಬೇರೆ ಕಡೆ ಎಲ್ಲ. ಅವರು ಬಹಳ ಅದ್ಭುತವಾದಂತ ಶಿಲಾ ಮಂಟಪ ಮಾಡುವಂತ ಹಿಂದಿನ ಕಾಲದಲ್ಲಿ ಜಕಣಾಚಾರಿ ನಾವು ನೋಡ್ತಾ ಇದ್ದೀವಿ. ಈ ಯುಗದ ಜಕಣಾಚಾರಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ ಅಂತ ಶಿಲೆಯನ್ನ ಬಹಳ ಅದ್ಭುತವಾಗಿ ಕೆಲಸ ಮಾಡುವಂತ ವ್ಯಕ್ತಿ ಒಳ್ಳೆಯವರಿಗೆ ಕೊಟ್ಟಿದ್ದೀರಿ. ಈಗ ಆಲ್ರೆಡಿ ಮೂರು ಕೋಟಿ ವೆಚ್ಚದಲ್ಲಿ ಆಗತ್ತೆ ಅನ್ನುವಂತ ವಿಚಾರ ಕೂಡ ಹೇಳಿದಿರಿ. ಈಗ ಅನುದಾನವನ್ನು ಕೊಡುವಂತದ್ದು ನಾನು ಕೊಡ್ತಾ ಇಲ್ಲ, ನಾವು ಕೊಡ್ತಾ ಇಲ್ಲ, ನೀವು ನಿಮ್ಮ ಆಶೀರ್ವಾದದೊಂದಿಗೆ ನನಗೆ ಅಧಿಕಾರದ ಭಿಕ್ಷೆಯನ್ನು ಕೊಟ್ಟಿದ್ದೀರಿ. ಅದು ಎಲ್ಲರಿಗೆ ಸಲ್ಲುವಂತದ್ದು. ಅದು ಐವತ್ತು ಲಕ್ಷ ನಿಮ್ಮೆಲ್ಲರ ಕೃಪೆಯಿಂದ ಆ ಸೇವಾ ಮಾಡ್ಲಿಕ್ಕೆ ಐವತ್ತು ಲಕ್ಷ ನಿಮ್ಮ ಅನುದಾನ, ನಮ್ಮ ಅನುದಾನ ಅಲ್ಲ. ನೀವು ನನಗೆ ಅಧಿಕಾರ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾ ಎಲ್ಲಿಂದ ಕೊಡ್ಲಿಕ್ಕೆ ಸಾಧ್ಯ ಇರುತ್ತೆ? ಹೌದೋ ಇಲ್ಲೋ? ಅದಕ್ಕೋಸ್ಕರ ನಿಮ್ಮ ಶ್ರಮ, ನೀವು ಕೊಟ್ಟಿರುವಂತ ಅಧಿಕಾರವನ್ನ ಅದು ಉಪಯೋಗ ಆಗ್ಲಿ ಅನ್ನುವಂಥದ್ದಕ್ಕೆ ಈ ದಿಸೆಯಲ್ಲಿ ಹೇಳಿ, ಅಜ್ಜಮ್ಮ ತಾಯಿಗೆ ಇಡೀ ಈ ಗ್ರಾಮದ ಸಮಸ್ತ ಗುರು ಹಿರಿಯರು ತಾವು ಕೊಟ್ಟಂತ ನಮಗ ಭಿಕ್ಷೆ ಇವತ್ತು ಅದು ಸೇವಾ ಆಗಿ ಪರಿವರ್ತನೆ ಆಗ್ಲಿ ಅನ್ನುವಂಥದ್ದನ್ನು ಕೂಡ ಈ ದಿಸೆಯಲ್ಲಿ ಹೇಳ್ತಾ, ಪರಮ ಪೂಜ್ಯರ ಆಶೀರ್ವಚನವನ್ನ ನಾವು ನೀವೆಲ್ಲರೂ ಆಲಿಸೋಣ ಅನ್ನುವಂತ ಮಾತನ್ನು ಕೂಡ ಈ ದಿಸೆಯಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಿಜಕ್ಕೂ ಇವತ್ತು ಮತ್ತೊಂದು.